ಓ ಅಣ್ಣ ಅವ್ರು ಶೂಟ್ ಮಾಡ್ತೀರಾ? ಗುಂಡಿದ್ಯಾ? ಅಯ್ಯೋ ಪಕ್ಕ ಕಣ. ಓ ಬೇಕು. ರೆಡ್ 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 ರೆಡ್, ಅಯ್ಯೋ ಮತ್ತೆ ಗ್ರೀನು. ನಡೀರಿ ಮರ್ಯ. 100 ರೂಪಾಯಿಗೆ ಒಂದೆರಡು ಪ್ಲೇಟ್ ಎಗ್ ರೈಸ್ ಬರೋದು. ಇವರಿಗೆ ಇವನ್ ಹೋಗಿರೋದು ಬೇಜಾರಿಲ್ಲ, ಅವ್ರದ್ದು ಹೋಯ್ತಲ್ಲ ಹಂಗ್ ಖುಷಿ. ಹಲೋ ಬಾಸ್, ನಮಸ್ಕಾರ, welcome to the new video. Boss, ಒಂದು ಲಾಸ್ಟ್ ವಿಡಿಯೋದಲ್ಲಿ ಸಕಲೇಶಪುರ ಬ್ರಹ್ಮರಥೋತ್ಸವದ ಒಂದು ವಿಡಿಯೋನ ನೀವು ನೋಡಿದ್ರಿ. ನಾನು ಕೊನೆಯದಾಗಿ ಒಂದು ಹೇಳಿದ್ದೆ, 67ನೇ ಬ್ರಹ್ಮರಥೋತ್ಸವ ಮುಗಿದ ನಂತರ ಒಂದು ಜಾತ್ರೆ, ನಮ್ಮ ಸಕಲೇಶಪುರ ಜಾತ್ರಾ ಮಹೋತ್ಸವದಲ್ಲಿ ವಸ್ತು ಪ್ರದರ್ಶನ, ಹಾಗೆ ಎಕ್ಸಿಬಿಷನ್, ಹಾಗೆ ಆಟೋಟ ಸ್ಪರ್ಧೆಗಳು, ಮನೋರಂಜನೆ ಸ್ಪರ್ಧೆಗಳು ಇವೆಲ್ಲ ನಡೆಯುತ್ತೆ ಅಂತ ಹೇಳಿದ್ದೆ. ಆದ್ರೆ ನಿಮಗೆ ತೋರಿಸ್ಲಿಕ್ಕೆ ಆಗಿರ್ಲಿಲ್ಲ. ಸರಿಸುಮಾರು ಒಂದು ಬ್ರಹ್ಮರಥೋತ್ಸವ ನಡೆದ ನಂತರ ಒಂದು ವೀಕ್ನ ನಂತರ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. Boss, welcome to the Sakaleshpura. Boss, ನಾನು ಇವಾಗ ಎಕ್ಸಾಕ್ಟ್ ಆಗಿ ಒಂದು ಸಕಲೇಶಪುರ ಸ್ವಾಮಿಯ ಒಂದು ದೇವಸ್ಥಾನದ ಆವರಣದಿಂದ ಸೇತುವೆ ಮೇಲ್ಭಾಗದಲ್ಲಿ ಸಂಚಾರ ಮಾಡ್ತಾ ಇದ್ದೀನಿ. ಇದು ಹೇಮಾವತಿ ಸೇತುವೆಯ ಮೇಲ್ಭಾಗ. ಹಾಗೆ ಇಲ್ಲಿ ನಮ್ಮ ಹಿಂದ್ಗಡೆ ಕಾಣಿಸ್ತಿದೆಯಲ್ಲ, ಇದೇ ಹೊಳೆಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾವು ನಮ್ಮ ಸಕಲೇಶ್ವರ ಸ್ವಾಮಿಯ ಒಂದು ದೇವಸ್ಥಾನದ ಹಿಸ್ಟ್ರಿಗೆ ಸಂಬಂಧಿಸಿದ ವಿಷಯಗಳನ್ನು ಮಾತಾಡಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಈ ಮನೋರಂಜನೆಗೆ ಸಂಬಂಧಿಸಿದಂತೆ ಕೆಲವೊಂದು ವಿಷಯಗಳನ್ನ ನಿಮಗೆ ತೋರಿಸ್ಲಿಕ್ಕೆ ಇಚ್ಛೆ ಪಡ್ತೀವಿ. ಯಾರಿಗೆಲ್ಲ ಈ ವಿಡಿಯೋ ಯೂಸ್ ಆಗಲ್ಲ ಅಂತ ನಿಮ್ಗೆ ಅನ್ಸುತ್ತೋ ಇವಾಗ್ಲೇ ಸ್ಕಿಪ್ ಮಾಡ್ಕೊಬೋದು. ಬಾಸು, ಇಡೀ ಸಕಲೇಶ್ಪುರನೇ ಒಂದು ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇದೆ. ಈ ವೈಬ್ ನೋಡಕ್ಕೆ ಒಂದು ರೀತಿ ಮಜಾನೇ ಬೇರೆ. ಅದೇ ರೀತಿ ಇವತ್ತು ವಸ್ತು ಪ್ರದರ್ಶನ ನಡೆಯುವ ಜಾಗಕ್ಕೆ ಹೋಗ್ತಾ ಇದೀವಿ. ಬನ್ನಿ, ಹೇಗಿರುತ್ತೆ ವೈಬ್ ನೋಡೋಣ. ಬಾಸು, ಎಕ್ಸಾಕ್ಟ್ ಆಗಿ ಜಾತ್ರೆ ಎಂಟ್ರೆನ್ಸ್ ಅಲ್ಲಿ ಇದೀವಿ. ನೈಟ್ ವೈಬು, ವೀಕೆಂಡ್ ಬೇರೆ. ನಿಮ್ ಕಡೆ ಎಲ್ಲ ಸಂಡೇ ಆದ್ರೆ ನಮ್ ಕಡೆ ಎಲ್ಲ ಥರ್ಸ್ಡೇ. ಇಲ್ಲಿ ನೋಡ್ರಿ ಬಸ್ಸು, ನಮ್ ಜೊತೆ ಜಾಯಿನ್ ಆಗಿದ್ದಾರೆ ಮತ್ತೆ ಪುನೀತ್ ಅವರು. ಇವರು ಮಾರೆ ಹುಡುಗಿರ್ಗಿಂತ ಜಾಸ್ತಿ ನಾಚ್ಕೊಂತಿದಾರಪ್ಪ. ದೇವಸ್ಥಾನದಿಂದ ಸರಿಸುಮಾರು ಒಂದು 500 ಮೀಟರ್ ಮುಂದೆ ಇದೆ. ಬನ್ನಿ ಒಳಗೋಗಿ ಹೇಗೆಲ್ಲ ಇದೆ ಜಾತ್ರೆ ಮಹೋತ್ಸವ, ಏನೆಲ್ಲ ಎಂಜಾಯ್ ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಸರಿಸುಮಾರು ಒಂದು 10:30 ಗಂಟೆ, ಜನ ಇನ್ನೂ ಬರ್ತಾನೆ ಇದ್ದಾರೆ. ಓ ಅಣ್ಣ ಅವ್ರು ಶೂಟ್ ಮಾಡ್ತೀರಾ? ಗುಂಡಿದ್ಯಾ? ಎಂಜಾಯ್ಮೆಂಟ್ ಅಂದ್ರೆ ಹಿಂಗಿರ್ಬೇಕು, ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಎಲ್ಲ ಎಂಜಾಯ್ ಮಾಡ್ತಾ ಇರ್ಬೇಕು, ವಯಸ್ಸಿನ ಮಿತಿ ಇರಬಾರ್ದು. ಅಯ್ಯೋ ಅಯ್ಯೋ ಅಯ್ಯೋ, ವಾಸು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಫುಲ್ ವೈಬು, ಏನು ಕೇಳಿಸ್ತಾ ಇಲ್ಲ. ಬಡ್ರಿ ಯಾಕ್ರಿ ಎಲ್ಲ ಪಿ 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 ಡುಮ್ ಡುಮ್ ಅಷ್ಟೇ ಕೇಳಿಸ್ತಿರೋದು. ಇನ್ನು ಮುಂದೆ ಅಂತೂ ಏನು ಕೇಳಿಸೋದಿಲ್ಲ, ಫುಲ್ ಸಾಂಗು DJ ಎಲ್ಲ ಇರುತ್ತೆ ಇನ್ನು. ಓ ಎಸ್ ವಾಸು, ಜಾತ್ರೆ ಅಂದ ತಕ್ಷಣ ನಮಗೆ ಮೊದಲು ನೆನಪಾಗದೆ ಈ ಜಾಯಿಂಟ್ ವೀಲು. ಜಾಯಿಂಟ್ ವೀಲ್ ಇಲ್ಲ ಅಂದ್ರೆ ಎಲ್ಲ ಶೂನ್ಯ. ಬೇರೆಲ್ಲ ಏನೇ ಇರ್ಲಿ ಜಾತ್ರೆಯಲ್ಲಿ, ನಮ್ಮನ್ನಂತೂ ಸೆಳೆಯೋದು ಈ ಜಾಯಿಂಟ್ ವೀಲ್ಗಳು, ಕೊಲಂಬಸ್ಗಳು. ಎಲ್ಲ ಜಾತ್ರೆಯಲ್ಲಿ ಕಳೆದು ಹೋಗಿದ್ರು, ಇವಾಗೆಲ್ಲ ಸಿಗ್ತಾ ಇದಾರಪ್ಪ. ಏನದು ಏನಿಗೆ ಆಟ ಆಡಕ? 1,500. ಒಂದ್ ಇದೇ ಆಯ್ತು ಮಾರ್ರೆ, ಪುಂಗಿ ಬಿಡೋದೇ ಆಯ್ತು. ಎಲ್ಲಿ ನೋಡಿದ್ರೆ ಪುಂಗಿ ಬಿಡೋದೇ ಆಯ್ತು. ಎಲ್ರಿ ದಿನೇಶ್ ಅವ್ರೆ ಕಾಣ್ತಾ ಇಲ್ಲ ಅಲ್ಲ, 2 ವರ್ಷದಿಂದ ಆಯ್ತು. ಯುವ ಪಾರ್ವಿ ಬರ್ತಾರ ಮಾರ್ರೆ. ಬಾಸು, ಜಾತ್ರೆಯಲ್ಲಿ ಒಂದ್ ಕಡೆಯಲ್ಲಿ ಎಕ್ಸಿಬಿಷನ್ ಈ ರೀತಿಯ ಒಂದು ಸ್ಪರ್ಧಾತ್ಮಕವಾದ ರೋಚಕವಾದ ಒಂದು ಆಟಗಳು ನಡೀತಾ ಇದ್ರೆ, ಒಂದು ಕಡೆ ವ್ಯಾಪಾರ ಮಳಿಗೆಗಳು ಸಾಕ್ತಾ ಬರ್ತಾ ಇದಾವೆ. ಅದೇ ರೀತಿ ಇನ್ನೊಂದ್ ಕಡೆ ಫುಡ್ ಕೋರ್ಟ್ ಸಹ ಇದೆ. ಅದೇ ರೀತಿ ಮಕ್ಕಳಿಗೆ ಸಹ ಆಟ ಆಡ್ಲಿಕ್ಕೆ ಎಲ್ಲಾ ರೀತಿಯ ಸಲಕರಣೆಗಳು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನಮಗೆ ಕಾಣ ಸಿಗ್ತವೆ. ಅದೇ ರೀತಿ ಯುವಕರಿಗೆ ಮೋಜು ಮಸ್ತಿಯ ಒಂದು ಆಟಗಳನ್ನು ಆಡಲು ಸಹ ಇಲ್ಲಿ ವೇದಿಕೆ ಕಲ್ಪಿಸಲಾಗಿದೆ. ಕಾಣ್ತಾ ಇದೀರಲ್ಲ, ಇವೇ ಎಲ್ಲ ನಮ್ಮ ಒಂದು ಮೋಜು ಮಸ್ತಿಗೆ ಅಂತ ಯುವಕರು ಆಟ ಆಡುವ ಒಂದು ಸ್ಥಳ. ಇನ್ನೊಂದು ಕಡೆ ಫುಲ್ ಎಂಟರ್ಟೈನ್ಮೆಂಟ್ ನಡೀತಾ ಇದೆ. ನಮ್ಮ ಹುಡುಗರು ಆಟ ಆಡ್ತಿದ್ದಾರೆ. ಯಾರು ಎಷ್ಟು ವಿನ್ ಆಗ್ತಾರೆ ಅಂತ ನೋಡೋಣ. ಏನ್ ಮಾಡ್ಬೇಕದು?
ಅದು ಹೊಡಿಬೇಕು.
ಯಾವ್ದಕ್ಕೆ?
ಅಲ್ಲೊಂದೆರಡು ಸೋಪ್ ತರ ಕಾಣಿಸ್ತಿದೆಯಲ್ಲ, ಅದಕ್ಕೆ ಹೊಡಿಬೇಕು.
ಯಾವ್ದಕ್ಕೆ? ಅದಕ್ಕೆ ಎಷ್ಟು ಚಾನ್ಸ್ ಇದೆ?
ನಾಲ್ಕು ನಾಲ್ಕು.
ಎಷ್ಟು?
ನಾಲ್ಕು.
4 ಚಾನ್ಸ್ ಅಲ್ಲಿ ಅದು ಹೊಡಿಬೇಕು ಇವಾಗ.
ಆ ಎರಡು ಬಾಲ್ನ ಆದಿಸ್ಬೇಕು.
ಎಷ್ಟು ರೂಪಾಯಿ ಕೊಟ್ಟೆ?
50. 50.
50 ರೂಪಾಯಿಗೆ 4 ಬಾಲು. ಅಲ್ಲ ಮಾರ್ರೆ, 50 ರೂಪಾಯಿಗೆ ಒಂದ್ ಬಾಟ್ಲು ಪೆಪ್ಸಿ ಬರೋದಲ್ಲ. ಒಂದ್ ಬಾಟ್ಲು ಪೆಪ್ಸಿಗೋಸ್ಕರ 50 ರೂಪಾಯಿ ಕಳಿತಿರಲ್ಲೋ. ಇವಾಗ ಪಕ್ಕಾ ಕಣ.
ಹೊಡಿ ಎರಡು.
ಓ 50ರಲ್ಲಿ 20 ರೂಪಾಯಿ ಆಯ್ತು ಪಕ್ಕ ಕಣ. ಇವನ್ ಯಾವನಲ್ಲೋ ಅಲ್ಲ ಮರ, ಒಂದು ಕಾರು ಹೊಡಿಬೇಕು ತಾನೆ. ನೀವ್ ಹೊಡಿತೀರಿ. ಓ, ಹೆಲ್ಮೆಟ್ ತೆಗೀರಿ, ಕಾಣಿಸಲ್ಲ. ನಿಮ್ ಕರ್ಮ ನಿಮ್ದೇ. ಇದೇನ್ರಿ ನೀವು ಅಂಡರ್ ಆರ್ಮ್ ಕ್ರಿಕೆಟ್ ಆಡ್ತಿದ್ದೀರಲ್ಲ. ಅಲ್ಲ ಕಣ್ರಿ, ಇಲ್ಲೆಲ್ಲ ಓವರ ಮಾಡೋದು. ಅಂಡರ್ ಆರ್ಮ್ ಆಡ್ಬೇಕಾದ್ರೆ ನೀವು ಮಂಗ್ಳೂರಿಗೆ ಹೋಗ್ಬೇಕು. ಈ ಒಂದು ಬಾರೆ 100 ರೂಪಾಯಿ ಕಳ್ಕೊಂಡ್ರಲ್ಲ ಮರ, 2 ಲೀಟರ್ ಆರಾಮ್ಸೆ ಬರೋದು. ಹಿಂಗ್ ಸಿಕ್ಕಿದೆ. ಏ ಇವಾಗ್ಲಾರ ಹಾಕ ಮರ. ವಾ, ಇವ್ ಒಂದು ಬಾರಿ ಇದೇ ಕತೆ ಆಯ್ತು ಮರ. ಓ thank you, thank you boss. ಸೋಲು ಎಲ್ಲ ಮರ, ಗೆಲುವು ಗೆಲುವು ಇಲ್ವೇ ಇಲ್ಲ ಇವತ್ತು. ರಿಂಗ್ ಹಾಕಿದ್ರು, ಬಾಲ್ ಹೊಡೆದ್ರು, ಎಲ್ಲ ಫೇಲ್ಯೂರ್ ಆಗಿದೆ. ಇವಾಗೇನೋ ಬಾಲ್ ಹಾಕ್ತಾರಂತಪ್ಪ, ಹಾಕ್ಲಿ ಹಾಕ್ಲಿ. 30, 1ಕ್ಕೆ 30. ಯಾವ್ದ ಬಿತ್ತಾ? ರೆಡ್ಡಾ? ಯಾವ್ದದು ಬೀಳ್ಲಿಲ್ವಾ? ಹೋಯ್ತಾ 30?
ಎಲ್ಲ 30 ರೂಪಾಯಿ ಹೋಯ್ತು.
ಹೋಯ್ತಾ? ಹಾ, ನೆಕ್ಸ್ಟ್ ನೆಕ್ಸ್ಟ್, ಕಮಾನ್ ಕಮಾನ್, ಈ ಸರಿ ಬೀಳ್ಲೇಬೇಕು. ರೆಡ್ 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 ರೆಡ್, ಅಯ್ಯೋ ಮತ್ತೆ ಗ್ರೀನು. ನಡೀರಿ ಮರ್ಯ. ಕಂಬರ್ ಕುಟ್ಟ 100 ರೂಪಾಯಿ, 100 ರೂಪಾಯಿಗೆ ಒಂದೆರಡು ಪ್ಲೇಟ್ ಎಗ್ ರೈಸ್ ಬರೋದು. ಇವರಿಗೆ ಇವನ್ ಹೋಗಿರೋದು ಬೇಜಾರಿಲ್ಲ, ಅವ್ರದ್ದು ಹೋಯ್ತಲ್ಲ ಹಂಗ್ ಖುಷಿ. ಡಿಸ್ಕೋ ಡಿಸ್ಕೋ ಯಾವ್ದಕ್ಕಾರು ಬಂದ್ರ ಮರೆ ಒಬ್ಬ ಮರಣ ಬಾವಿ.
ಕ್ಯಾಂಡಿ ಕ್ಯಾಂಡಿ
ಎಲ್ಲ ಎಲ್ಲ ಲಾಸ್ ಆಗಿ ಎಲ್ಲ ಕ್ಯಾಂಡಿ ತಿನ್ನಕ್ ಹೋಗ್ತಿದ್ದಾರೆ. ಫೈನಲಿ ಪುರಿ ಮಂಡಕ್ಕಿ, ಪುರಿ ಮಂಡಕ್ಕಿ, ಪುರಿ ಮಂಡಕ್ಕಿ ತಗೊಂಡು ಮನೆ ಹೋಗ್ತಾರೆ. ಆ 100 ರೂಪಾಯಲ್ಲಿ ಇಟ್ಕೊಂಡಿದ್ರೆ ಆಗದಾ?
ಹೌದು, ಬದಲು ದುಡ್ಡು ಕೊಟ್ಟದಿನ್ ಮೊದಲು.
ಹೌದು ಮಾರ್ರೆ. ಹಾ, ತಿನ್ನು ತಿನ್ನು, ಎಲ್ಲ ಖಾಲಿ ಮಾಡತ್ಲೆಗೆ. ಅಯ್ಯೋ ಮಾರ್ರೆ. ಅಲ್ಲ, ತಗೊಂಡಿದ್ದಕ್ಕಿಂತ ಕದ್ದಿದ್ದೆ ಹೆಚ್ಚು ಇವನು. ಬಸ್ಸು ಫೈನಲ್ ಆಗಿ ಒಂದು ಕ್ಯಾಂಡಿ ತಿನ್ನೋದ್ರ ಮೂಲಕ ಇವತ್ತಿನ ಜಾತ್ರಾ ಸಂಭ್ರಮಾಚರಣೆಯನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ವಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ರೆ ದಯಮಾಡಿ ಲೈಕ್, ಸಬ್ಸ್ಕ್ರೈಬ್ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ತಾ, ಮತ್ತೊಂದು ಹೊಸ ಹೊಸ ವಿಡಿಯೋದಲ್ಲಿ ಒಂದೊಳ್ಳೆ ವಿಷಯ ಹೊತ್ತು ಮತ್ತೆ ಬರ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗುವ. ನಮಸ್ಕಾರಗಳು. ಜೈ.